ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to Nam Kathe Nim Jothe. ನಾನು ನಿಮ್ಮ ಐಶ್ವರ್ಯ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸೀಮಂತದ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿ ತಾಂಬೂಲದ ಬ್ಯಾಗ್ನ ಪ್ಯಾಕ್ ಮಾಡೋಣ ಅಂತ ಕೂತಿದ್ದೀವಿ. ಸೊ ತಾಂಬೂಲದ ಬ್ಯಾಗ್ ಪ್ಯಾಕ್ ಮಾಡೋದಕ್ಕೂ ಮುಂಚೆ ನಾವಿಲ್ಲಿ ಸ್ವೀಟ್ ಬಾಕ್ಸನ್ನು ಪ್ಯಾಕ್ ಮಾಡ್ತಾ ಇದ್ದೀವಿ. ಮಿಕ್ಸ್ಚರ್ ಹಾಗೆ ಲಾಡುವನ್ನು ಪ್ಯಾಕ್ ಮಾಡಬೇಕಿತ್ತು. ಸೊ ಅದನ್ನು ಪ್ಯಾಕ್ ಮಾಡ್ತಾ ಕೂತಿದ್ವಿ. ಮೂರು ಜನ ಒಂದೊಂದು ಕೆಲಸನ ವಹಿಸ್ಕೊಂಡ್ರೆ ಕೆಲಸ ಬೇಗ ಸಾಗುತ್ತೆ ಅಂತ ಅಂದ್ಬಿಟ್ಟು ಮೂರು ಜನ ಕೂತ್ಕೊಂಡು ಹಾಗೆ ಮಾತಾಡಿಕೊಂಡು ಕೆಲಸನ ಮುಗಿಸ್ಕೊಳ್ತಾ ಇದ್ವಿ. ಆ್ಯಂಡ್ seemantha ತುಂಬಾ ಬೇಗ ಬಂದ್ಬಿಡ್ತು ಅಂತ ಅನ್ನಿಸ್ತಾ ಇದೆ. Because ಕೆಲಸಗಳು ನೋಡಿದ್ರೆ ಎಷ್ಟೊಂದು ಪೆಂಡಿಂಗ್ ಇರುತ್ತೆ, ಆದರೆ ಏನು ಕೆಲಸನೇ ಆಗಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಎಷ್ಟು ಕೆಲಸ ಮಾಡಿದ್ರು ಇನ್ನೇನಾದರೂ ಒಂದು ಬಾಕಿ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಬೇಗ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಆಮೇಲೆ ನಮ್ಮ ಮಾವ ಕೂಡ ಜಾಯ್ನ್ ಆದರು. ಸೊ ಪಾಪ ಅವರು ಕೂಡ ತುಂಬ ಹೆಲ್ಪ್ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲರೂ ಒಂದೊಂದೊಂದೊಂದನ್ನು ಪ್ಯಾಕ್ ಮಾಡ್ಕೊಂಡ್ವಿ. ಅದಾದ ನಂತರ ಅಮ್ಮ ಕಾಲ್ ಮಾಡಿದರು. ಸೊ ಹಾಗೆ ಅಮ್ಮನ ಜೊತೆನೂ ಮಾತಾಡ್ತಾ ಇದ್ದೆ.
ಸೊ ಇಷ್ಟೋ ತನಕ ಬರೀ ಕೆಲಸಗಳೇ ಆಯಿತು. ತಾಂಬೂಲ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದು, ಹಾಗೆ ನಾಳೆ ಫಂಕ್ಷನ್ಗೆ ಏನೇನು ಬೇಕೋ ಅದೆಲ್ಲ ಜೋಡಿಸ್ಕೊಳ್ಳೋದು, ಬರೀ ಅದೇ ಆಗೋಗಿದೆ. ಸೊ ವೆದರ್ ಬೇರೆ ಅಷ್ಟೊಂದು ಚೆನ್ನಾಗಿಲ್ಲ. ಸೊ ಸಾಯಂಕಾಲ ಮಳೆ ಬಂದರೂ ಬರಬಹುದು ಅಂತಂದ್ಬಿಟ್ಟು ಸ್ವಲ್ಪ ಪ್ಲ್ಯಾನ್ನ ಪ್ರೀಪೋನ್ ಮಾಡಿಕೊಂಡು ಈಗಲೇ ಮೆಹಂದಿ ಹಾಕಿಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ ನಾಳೆ ಫಂಕ್ಷನ್ಗೆ. ಸೊ ಸದ್ಯಕ್ಕೆ ಮಲ್ಲೇಶ್ವರಂಗೆ ಹೋಗಿ ಮೆಹಂದಿ ಹಾಕಿಸ್ಕೊಳ್ಳೋಣ ಅಂತ ಇದ್ದೀವಿ. ಸೊ ನನ್ನ ಜೊತೆ ನನ್ನ ಹಸ್ಬೆಂಡ್ ಬರ್ತಾ ಇದ್ದಾರೆ. Say hi.
Hi.
So ಇವಾಗ ಇಬ್ಬರು ಮಲ್ಲೇಶ್ವರಂಗೆ ಹೋಗಿ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಲ್ಲೇಶ್ವರಂಗೆ ಹೋಗಿ ಯಾವುದೋ ಒಂದು ಬ್ಯೂಟಿಫುಲ್ ಆಗಿರುವಂಥ ಡಿಸೈನನ್ನು ನೋಡಿ ಮೆಹಂದಿ ಹಾಕಿಸ್ಕೊಂಡು ಬರೋಣ.
ಸೊ ಇಲ್ಲಿ ನಾನು ಮಲ್ಲೇಶ್ವರಮಲ್ಲಿ ಬ್ಯಾಂಗಲ್ ಸ್ಟೋರ್ಸ್ ಮುಂದ್ಗಡೆ ಮೆಹಂದಿ ಹಾಕಲಿಕ್ಕೆ ಅಂತ ಹಾಕೊಂಡು ಕೂತಿರ್ತಾರಲ್ಲ, ಸೊ ಅವ್ರ ಹತ್ರನೇ ಹೋಗಿ ನಾನು ಮೆಹಂದಿ ಹಾಕಿಸ್ಕೊಳ್ತಾ ಇದ್ದೀನಿ. ಸೊ ನಮ್ಗೆ ಇಷ್ಟ ಬಂದಿದ್ದ ಡಿಸೈನನ್ನೇ ಹಾಕ್ಕೊಟ್ರು, ತುಂಬ ಚೆನ್ನಾಗಿ ಕೋಆಪ್ರೇಟಿವ್ ಆಗಿದ್ದರು. ಆ್ಯಂಡ್ ಅವ್ರಿಗೆ ಅರ್ಥ ಆಗ್ತಿತ್ತು ನನಗೆ ತುಂಬ ಸುಸ್ತಾಗ್ತಾ ಇದೆ ಅಂತ. ಸೊ ಹಾಗಾಗಿ ಪಾಪ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಅಂತ ಕೂಡ ಬಿಡ್ತಾಯಿದ್ರು. ಅದಾದ ನಂತರ ತುಂಬಾ ಬ್ಯೂಟಿಫುಲ್ಲಾಗಿ ನನಗೆ ಬೇಕಾಗಿರೋ ಡಿಸೈನನ್ನೇ ಹಾಕ್ಕೊಟ್ರು. ನಾನಿಲ್ಲಿ ಪಾಪ ನನ್ನ ಹಸ್ಬೆಂಡ್ಗೆ ಹೇಳ್ತಾನೇ ಇದ್ದೆ ತುಂಬ ಸುಸ್ತಾಗ್ತಿದೆ ಅಂತ. ಅದನ್ನು ಕೇಳಿಸ್ಕೊಂಡು ಅವರು ಕೂಡ ಮಧ್ಯ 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 ರೆಸ್ಟ್ ಮಾಡಿ ಅಂತ ಬಿಡ್ತಾಯಿದ್ರು.
ಸೊ ನಾಳೆನೇ baby shower ಇರೋದ್ರಿಂದ ನಾನು gender prediction tree ಮಾಡಿದ್ದೀನಿ. ನಾನು ಡ್ರಾಯಿಂಗಲ್ಲಿ ಅಷ್ಟೊಂದೆಲ್ಲ ಎಕ್ಸ್ಪರ್ಟ್ ಅಲ್ಲ, ಬಟ್ ಸ್ಟಿಲ್ ಸದ್ಯಕ್ಕೆ ಒಂದು ಔಟ್ಲೈನ್ ಹಾಕೊಂಡಿದ್ದೀನಿ. ಇವಾಗ ಪೇಂಟಿಂಗ್ ಕೆಲಸ ಬಾಕಿ. ಸೊ ಔಟ್ಲೈನ್ ಹಾಕುವಾಗಲೂ ತುಂಬಾ ಭಯ ಆಗ್ತಾ ಇತ್ತು, ತುಂಬಾ ನರ್ವಸ್ನೆಸ್ ಫೀಲ್ ಆಗ್ತಿತ್ತು, ಯಾಕಂದರೆ ಎಲ್ಲಿ ಹಾಳಾಗ್ಬಿಡುತ್ತೋ ಅಂತ ಅಂದ್ಬಿಟ್ಟು. ಬಟ್ ಸ್ಟಿಲ್ not bad ಅನ್ನೋ ರೀತಿಗೆ ಬಂದಿದೆ. Let me see. ಇವಾಗ ಪೇಂಟಿಂಗ್ ಕೆಲಸ ಇದೆ, ಸೊ ಪೇಂಟಿಂಗ್ ಸ್ಟಾರ್ಟ್ ಮಾಡೋಣ. ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ಫೈನಲ್ ಲುಕ್ಕನ್ನು ನಾನು ನಿಮಗೆ ತೋರಿಸ್ತೀನಿ.
ನಾನು ಚಿಕ್ಕವಳಿದ್ದಾಗಿಂದನೂ ಅಷ್ಟೇ, ನನಗೆ ಡ್ರಾಯಿಂಗಲ್ಲಿ ಅಷ್ಟೊಂದು ನಾನೇನು ಎಕ್ಸ್ಪರ್ಟ್ ಅಲ್ಲ, ಬಟ್ ಆದರೂ ಕೂಡ ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿ ಏನೋ ಒಂಥರ ಮುಂಚೆಯಿಂದ ಇಂಟ್ರೆಸ್ಟ್ ನನಗೆ. ಸೊ ಹಾಗಾಗಿ ಅದು ಅಲ್ಲದೆ ಯಾವುದೇ ಒಂದು ಫಂಕ್ಷನ್ ಆಗಲಿ, ನಮ್ಮ ಫಂಕ್ಷನ್ ಅಂತಂದಾಗ ನನಗೆ ನನ್ನ ಕೈಯಿಂದ ಏನಾದರೂ ಒಂದು ಐಟಮ್, ಡೆಕೋರೇಟಿವ್ ಐಟಮ್ಮು ಇಲ್ಲ ಏನೋ ಒಂದು ಮಾಡಿದ್ರೆ ನನಗೆ ಏನೋ ಒಂಥರ ತೃಪ್ತಿ. ಸೊ ಹಾಗಾಗಿ ಇದನ್ನು ಈ ಸತಿ ನಾನೇ ಮಾಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಕ್ಯಾನ್ವಾಸ್ ಬೋರ್ಡನ್ನು ತರಿಸ್ಕೊಂಡು ಈ ರೀತಿ ನಾನು ಜೆಂಡರ್ ಪ್ರಿಡಿಕ್ಷನ್ ಟ್ರೀಯನ್ನು ಮಾಡ್ತಾಯಿದ್ದೆ. ಸೊ ನಮ್ಮ ಫಂಕ್ಷನಲ್ಲಿ ನಾವು ಮಾಡಿದ ಯಾವುದೋ ಒಂದು ಐಟಮ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ, ಇಲ್ಲ ಯಾರೋ ಒಂದು ಬಂದು ಅಪ್ರಿಷಿಯೇಟ್ ಮಾಡಿದ್ರೆ ತುಂಬಾ ಖುಷಿ ಆಗುತ್ತಲ್ವ. ಸೊ ಹಾಗಾಗಿ ನನಗೆ ಇದೊಂದು ತೃಪ್ತಿ ಇತ್ತು, ಓಕೆ ಇದನ್ನು ಒಂದು ಮಾಡ್ತಾ ಇದ್ದೀನಿ ನಾನು ಅಂತ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ನನಗೆ ಆಲ್ಮೋಸ್ಟ್ 5th ಮಂತಿಂದನೇ ತುಂಬಾ ಬ್ಯಾಕ್ ಪೇನ್ ಇದೆ. ಸೊ ನನ್ನ ಬೆನ್ನಿನ ರೈಟ್ ಭಾಗ ಏನಿದೆಯಲ್ಲ ತುಂಬಾ ಸ್ವೆಲ್ಲಿಂಗ್ ಆಗಿದೆ. ನನ್ನ ಪ್ರತಿ ಚೆಕಪ್ಪಲ್ಲೂ ನಾನು ಇದನ್ನು ನನ್ನ ಡಾಕ್ಟರ್ಗೆ ಹೇಳ್ತಾನೆ ಇದ್ದೆ, ನನಗೆ ಬೆನ್ನು ಸ್ವೆಲ್ಲಿಂಗ್ ಆಗ್ತಾ ಇದೆ, ಜೊತೆಗೆ ತುಂಬಾ ಪೇಯ್ನ್ ಇದೆ ಅಂತಂದ್ಬಿಟ್ಟು. ಅವರು ಕೂಡ ಫಸ್ಟ್ ಟೈಮ್ ನನಗೆ ಒಂದು ಆಯಿಂಟ್ಮೆಂಟನ್ನು ಸಜೆಸ್ಟ್ ಮಾಡಿದ್ರು. ಸೊ ಅದನ್ನು ನೈಟ್ ಮಲಗುವಾಗ ಹಚ್ಚಿಸ್ಕೊಂಡು ಮಸಾಜ್ ಮಾಡಿಸ್ಕೊಂಡು ಸ್ವಲ್ಪ ಮಲ್ಕೊಳ್ಳಿ ಅಂತಂದ್ಬಿಟ್ಟು ಅದನ್ನು ಕೂಡ ಟ್ರೈ ಮಾಡ್ತಿದ್ದೆ. ಅದು ಏನೂ ವರ್ಕ್ ಆಗಲಿಲ್ಲ. ಅದಾದ ನಂತರ ಒಂದು ಟ್ಯಾಬ್ಲೆಟನ್ನು ಕೂಡ ಹೇಳಿದ್ರು. ಸೊ ಆ ಟ್ಯಾಬ್ಲೆಟ್ ಕೂಡ ಏನೂ ವರ್ಕ್ ಆಗ್ತಿಲ್ಲ. ಆ್ಯಂಡ್ ಅವ್ರು ಹೇಳೋ ರೀಸನ್ ಏನು ಅಂತ ಅಂದರೆ, ಇವಾಗ pregnancy ಯಲ್ಲಿ ನಮ್ಮ ಟಿಶ್ಯೂಸ್ ಎಲ್ಲ ಸಾಫ್ಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಈ ರೀತಿಯಾದಂಥ ಸ್ವೆಲ್ಲಿಂಗ್ಸ್ ಆಗೋದು ಕಾಮನ್ನು. ಬಟ್ pregnancy ಆದಮೇಲೆ, ಅಂದರೆ ಡೆಲಿವರಿ ಆದಮೇಲೆ ಇದು ನಾರ್ಮಲಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ನೋಡಬೇಕು ಡೆಲಿವರಿ ಆದಮೇಲೆ ಹೇಗಿರುತ್ತೆ ಅಂತ. ಸೊ ಕೊನೆ ಆಪ್ಷನ್ ಇರೋದು ಇದರ ಫಿಸಿಯೋಥೆರಪಿಗೆ ಹೋಗಬೇಕು, ಇಲ್ಲ ಅಂತಂದರೆ ಮನೇಲಿ ಸ್ವಲ್ಪ ಸ್ಟ್ರೆಚಿಂಗ್ ಮಾಡಿ ನೋಡಿ ಅಂತ ಹೇಳಿದ್ದಾರೆ. ನೋಡೋಣ ಯಾವುದು ವರ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನೈಟ್ ನಮ್ಮ ಅತ್ತೆ ಚಪಾತಿ ಮಾಡ್ತೀನಿ ಅಂತ ಹೇಳಿದ್ರು. ನಂಗೆ ಯಾಕೋ mushroom gravy ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಅವರಿಗೆ ಮಶ್ರೂಮ್ ಎಲ್ಲ ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಅವ್ರು ಚಪಾತಿ ಒತ್ಕೊಟ್ರು. ಮಶ್ರೂಮ್ gravy ಯನ್ನು ನಾನೇ ಮಾಡಿದೆ. ಜೊತೆಗೆ ಹಾಗೆ ರೆಸಿಪಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬಾ ಈಸಿಯಾಗಿರೋ ರೆಸಿಪಿ ಇದು. ಸೊ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಚಕ್ಕೆ ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಇಲ್ಲಿ ನಾನು 2 ಸ್ಮಾಲ್ ಸೈಜ್ನ ಈರುಳ್ಳಿಯನ್ನು ಈ ರೀತಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಈರುಳ್ಳಿ ದಪ್ಪ ಇತ್ತು ಅಂತಂದರೆ ನೀವು ಒಂದನ್ನೇ ಹೆಚ್ಚಿಟ್ಕೊಳ್ಳಿ. ನಾನು ಇಲ್ಲಿ ಆಲ್ಮೋಸ್ಟ್ 4 ಜನಕ್ಕಾಗೋ ರೀತಿ ಮಾಡ್ತಾ ಇದ್ದೀನಿ. ಈರುಳ್ಳಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ.
ಸೊ ಈರುಳ್ಳಿ ಸ್ವಲ್ಪ ಕೆಂಬಣ್ಣಕ್ಕೆ ತಿರುಗಿದ ನಂತರ ಈ ರೀತಿಯಾದಂಥ ಕ್ಯೂಬ್ಸ್ ರೀತಿಯಲ್ಲಿ ನಾನು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಇದು ಜಾಸ್ತಿ ಫ್ರೈ ಆಗಬಾರ್ದು, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಅದಾದ ನಂತರ ಇಲ್ಲಿ ನಾನು 2 ಮೀಡಿಯಮ್ ಸೈಜ್ನ ಟೊಮ್ಯಾಟೊವನ್ನು ಕೂಡ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಇನ್ನೊಂದು 2 ನಿಮಿಷ ಫ್ರೈ ಮಾಡ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ವಲ್ಪ ರೋಸ್ಟ್ ಆಗಿಬಿಡುತ್ತೆ. ಅದಾದ ನಂತರ ಸ್ವಲ್ಪ ನೀರನ್ನು ಹಾಕಿ ನಾನಿಲ್ಲಿ ಪ್ಯಾನನ್ನು ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಇದನ್ನು ಬೇಯಲಿಕ್ಕೆ ಬಿಡ್ತಾ ಇದ್ದೀನಿ. ಇದು ಸ್ವಲ್ಪ ಬೆಂದ ನಂತರ ಇವಾಗ ನಾನಿಲ್ಲಿ ಟೊಮ್ಯಾಟೊ ಪ್ಯೂರಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಟೊಮ್ಯಾಟೊ ಪ್ಯೂರಿಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಟೊಮ್ಯಾಟೊವನ್ನು ಮಿಕ್ಸಿಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಗ್ರೈಂಡ್ ಮಾಡಿ, ಹಾಗೆ ಮಿಕ್ಸಿ ಜಾರಲ್ಲಿ ಏನು ಸ್ವಲ್ಪ ಮಿಕ್ಕಿರುತ್ತಲ್ಲ ಅದಕ್ಕೆ ನೀರು ಹಾಕ್ಕೊಂಡು ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಖಾರಕ್ಕೆ ತಕ್ಕಂತೆ ನಾನು ಅಚ್ಕಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಸ್ಪೈಸಿಯರ್ ಅಂದರೆ ಇಷ್ಟ. ಸೊ ನೀವು ನಿಮ್ಮ ಖಾರಕ್ಕೆ ತಕ್ಕಂತೆ ನೀವು ಅಚ್ಕಾರದ ಪುಡಿಯನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ನಾನು ಇಲ್ಲಿ ಆಲ್ರೆಡಿ ಹೆಚ್ಚಿ ವಾಶ್ ಮಾಡಿಟ್ಕೊಂಡಿರುವಂತಹ ಮಶ್ರೂಮ್ಸನ್ನು ಹಾಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಆದಷ್ಟು ಫ್ಲೇಮನ್ನು ಮೀಡಿಯಮಲ್ಲೇ ಇಟ್ಕೊಳ್ಳಿ, ಇಲ್ಲ ಅಂತ ಅಂದರೆ ಮಶ್ರೂಮ್ ತುಂಬಾ ಬೇಗ ಬೆಂದೋಗ್ಬಿಡುತ್ತೆ, ಹಾಗೆ ರೋಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ಮಶ್ರೂಮನ್ನು ಚೆನ್ನಾಗಿ ಫ್ರೈ ಮಾಡಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 5ರಿಂದ 7 ನಿಮಿಷ ಇದನ್ನು ಬೇಯಲಿಕ್ಕೆ ಬಿಡೋಣ. ಸೊ ಈಗ ಚೆನ್ನಾಗಿ ಬೆಂದಿದೆ ಅಂತ ಅನಿಸುತ್ತೆ. ಅವಾಗವಾಗ ಲಿಡ್ಡನ್ನು ಓಪನ್ ಮಾಡಿ ಚೆಕ್ ಮಾಡ್ತಾಯಿರಿ. ಸೊ ಇವಾಗ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಂತೆ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಆಲ್ರೆಡಿ ಟೊಮ್ಯಾಟೊ ಮತ್ತು ಈರುಳ್ಳಿ ಬೇಯೋವಾಗಲೂ ಕೂಡ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದ್ವಿ. ಸೊ ಅದನ್ನು ಗಮನದಲ್ಲಿಟ್ಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಇವಾಗ ಮಸಾಲೆ ಎಲ್ಲ ಹೊಂದ್ಕೊಳ್ಳಿ ಅಂತ ಒಂದೆರಡು ನಿಮಿಷ ಮತ್ತೆ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇಲ್ಲಿ ನೀವು ಫ್ರೆಶ್ ಕ್ರೀಮನ್ನು ಕೂಡ ಯೂಸ್ ಮಾಡ್ಬೋದು, ಬಟ್ ನಾನು ಫ್ರೆಶ್ ಕ್ರೀಮ್ ಬದಲಾಗಿ ಒಂದು 10 ಗೋಡಂಬಿಯನ್ನು ನಾನು ಬಿಸಿನೀರಲ್ಲಿ ಸ್ವಲ್ಪ ನೆನೆಸಿಟ್ಟಿದ್ದೆ, ಅದನ್ನು ನಾನು ರುಬ್ಬಿ ಹಾಕೊಳ್ತಾ ಇದ್ದೀನಿ. ಇದು ಕೂಡ ತುಂಬಾ ಥಿಕ್ನೆಸ್ ಕೊಡುತ್ತೆ, ಹಾಗೆ gravy ಗೆ ಒಂದು ರಿಚ್ ಟೇಸ್ಟ್ ಕೊಡುತ್ತೆ. ಇವಾಗ ಇಲ್ಲಿ ಒಂದು 5ರಿಂದ 7 ನಿಮಿಷ ಇದನ್ನು ಚೆನ್ನಾಗಿ ಕುದೀಲಿಕ್ಕೆ ಬಿಡ್ತಾ ಇದ್ದೀನಿ. ಸೊ ಆವಾಗ ಒಂದು ಥಿಕ್ನೆಸ್ ಬರುತ್ತೆ gravy ಯಲ್ಲಿ. ಇವಾಗ ನಾನು ಲಾಸ್ಟಲ್ಲಿ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಹಾಕೊಳ್ತಾ ಇದ್ದೀನಿ. ಸೊ ಇಲ್ಲಿಗೆ ನಮ್ಮ ಮಶ್ರೂಮ್ gravy ಕಂಪ್ಲೀಟ್ ಆಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿ, ರೊಟ್ಟಿ, ಹಾಗೆ ನೀವು ರುಮಾಲ್ ರೊಟ್ಟಿ ಕೂಡ ಮಾಡಿಕೊಂಡ್ರೆ ಅದಕ್ಕೂ ಕೂಡ ತುಂಬಾ ಚೆನ್ನಾಗಿ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮುಂದಿನ ವ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಸೇಫ್. ಮತ್ತೆ ಸಿಗುವ.